ನಮಸ್ಕಾರ ಸ್ನೇಹಿತರೆ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಪ್ರಮುಖವಾದ ವಿಷಯ ಏನು ಅಂದರೆ, ಭಾರತ ಅತಿ ಶೀಘ್ರದಲ್ಲಿ 5th generation fighter ಜೆಟ್ಗಳನ್ನು ಖರೀದಿ ಮಾಡಲಿಕ್ಕಿದೆ. ಹೌದು, ಈ ಒಂದು ಹೇಳಿಕೆಯನ್ನು ಸ್ವತಃ ನಮ್ಮ ದೇಶದ ರಕ್ಷಣಾ ಕಾರ್ಯದರ್ಶಿಯವರಾದ ರಾಕೇಶ್ ಕುಮಾರ್ ಸಿಂಗ್ ಅವರು ನೀಡಿದ್ದಾರೆ. ನಿಮಗೆಲ್ಲ defence ministry general secretary Rajesh Singh ಅವರ ಬಗ್ಗೆ ಗೊತ್ತಿಲ್ಲ ಅಂದರೆ ಸಂಕ್ಷಿಪ್ತವಾಗಿ ಕೇಳ್ತೀನಿ ಕೇಳಿ. ರಕ್ಷಣಾ ಇಲಾಖೆಯಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಬಳಿಕ ಇರುವ ಅತ್ಯುನ್ನತ ಹುದ್ದೆ ಅಂದರೆ ಅದು ಜನರಲ್ ಸೆಕ್ರೆಟರಿ ಹುದ್ದೆ. ನಮ್ಮ ಈಗಿನ ರಕ್ಷಣಾ ಇಲಾಖೆಯ ಕಾರ್ಯದರ್ಶಿಗಳೇ ಈ ರಾಜೇಶ್ ಕುಮಾರ್ ಸಿಂಗ್ ಅವರು. ಅವರೇ ಬಹಿರಂಗವಾಗಿ ನೀಡಿದ ಹೇಳಿಕೆಯ ಪ್ರಕಾರ ಭಾರತ 5ನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಖರೀದಿಸುವ ಬಗ್ಗೆ ಚಿಂತನೆ ನಡೆಸುತ್ತಿದೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಅವರ ಹೇಳಿಕೆಯಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ಈ ಯುದ್ಧ ವಿಮಾನಗಳ ಡೀಲನ್ನು ನಾವು ನಮ್ಮ ಮಿತ್ರ ದೇಶಗಳೊಂದಿಗೆ ಮಾಡಲಿದ್ದೇವೆ ಅಂತ ಹೇಳ್ಕೊಂಡಿರೋದು. ಆ ಮಿತ್ರ ದೇಶ ಯಾವುದು ಅನ್ನೋದನ್ನು ಮಾತ್ರ ಎಲ್ಲೂ ಹೇಳ್ಕೊಂಡಿಲ್ಲ. ಬಹುಶಃ ಮುಂದಿನ ತಿಂಗಳಲ್ಲಿ ನಮ್ಮ ಮಿತ್ರರಾಷ್ಟ್ರಗಳೊಂದಿಗೆ ಈ ವಿಷಯವಾಗಿ ಮಾತುಕತೆ ನಡೆಸಿ ನೆಗೋಷಿಯೇಷನ್ ಪ್ರಕ್ರಿಯೆ ಪ್ರಾರಂಭ ಆಗ್ಬೋದು ಅನ್ನೋದನ್ನು ನಾವು ತಿಳ್ಕೊಬೋದು. ಹಾಗೆಯೇ ನಾವು ಈ ಯುದ್ಧ ವಿಮಾನಗಳನ್ನು ಶಾರ್ಟ್ ಟರ್ಮ್ ಅಂದರೆ ತಾತ್ಕಾಲಿಕ ಅವಧಿಗೆ ಖರೀದಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಅಂದರೆ ನಮಗೆ ಸದ್ಯದ ಅಗತ್ಯತೆಗೆ ಅನುಗುಣವಾಗಿ ಭಾರತ ಸುಮಾರು 18ರಿಂದ 36 ಯುದ್ಧ ವಿಮಾನಗಳನ್ನು ಖರೀದಿ ಮಾಡ್ಬೋದು. ಯಾಕಂದರೆ ನಮ್ಮ ಸ್ವಂತ made in India 5th generation stealth fighter jet AMCA ಈಗಾಗಲೇ ನಿರ್ಮಾಣ ಹಂತದಲ್ಲಿ ಇರೋದ್ರಿಂದ 36ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಖರೀದಿ ಮಾಡಲಿಕ್ಕಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಸ್ನೇಹಿತರೆ, ಕುತೂಹಲದ ವಿಷಯ ಏನಪ್ಪ ಅಂದರೆ, ನಾವು ನಮ್ಮ ಮಿತ್ರ ರಾಷ್ಟ್ರಗಳ ಜೊತೆ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಖರೀದಿಯ ವಿಷಯದ ಬಗ್ಗೆ ಮಾತುಕತೆ ನಡೆಸಿದ್ದೇವೆ ಅಂತ ಹೇಳಿದರು. ಹಾಗಾದರೆ ಆ ಮಿತ್ರ ರಾಷ್ಟ್ರ ಯಾವುದು? ನಾವು ರಷ್ಯಾದಿಂದ ಸುಖೋಯ್ Su-57 ವಿಮಾನವನ್ನು ಖರೀದಿ ಮಾಡ್ತಾ ಇದ್ದೀವೋ ಅಂತ ನಾವು ಅಂದ್ಕೊಂಡ್ರೆ, ಅವರ ಹೇಳಿಕೆಯ ಕೊನೆಯ ಕೆಲವು ಅಂಶಗಳನ್ನು ಗಮನಿಸಿದರೆ ಬಹುಶಃ ಅಮೆರಿಕದಿಂದ F-35 ವಿಮಾನವನ್ನು ಖರೀದಿಸಬಹುದು ಅನ್ನೋದು ಕೂಡ ಅನುಮಾನ ಕಾಡೋದಕ್ಕೆ ಶುರುವಾಗುತ್ತೆ. ಯಾಕಂದರೆ ಅವರು ಭಾರತ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಟ್ರಾ ಅಡ್ವಾನ್ಸ್ ಡ್ರೋನ್ಗಳನ್ನು ಖರೀದಿಸುವ ಕುರಿತಾಗಿ ಯೋಚಿಸ್ತಾ ಇದೆ ಮತ್ತು ನಾವು ಅಮೆರಿಕದಿಂದ ಆ್ಯಂಟಿ ಏರ್ ಡಿಫೆನ್ಸ್ ಮೆಕ್ಯಾನಿಸಮ್ಗಳನ್ನು ಖರೀದಿಸುತ್ತಿದ್ದೇವೆ, ಇದರಿಂದ ಭಾರತದ ಏರ್ ಡಿಫೆನ್ಸ್ ಮತ್ತಷ್ಟು ಬಲಿಷ್ಠ ಹಾಗೂ ತಾಂತ್ರಿಕವಾಗಿ ಅಡ್ವಾನ್ಸ್ ಆಗಲಿದೆ ಅಂತ ಹೇಳಿದರು. ಅವರ ಈ ಮಾತುಗಳನ್ನು ಕೇಳಿದಾಗ ಭಾರತ ಅಮೆರಿಕದ F-35 ಖರೀದಿ ಮಾಡುತ್ತೋ ಇಲ್ಲ ರಷ್ಯಾದ ಸುಖೋಯ್ 57 ಖರೀದಿ ಮಾಡುತ್ತೋ ಅನ್ನೋ ಗೊಂದಲ ಮತ್ತು ಕುತೂಹಲ ಎಲ್ಲರಲ್ಲೂ ಕಾಡೋಕ್ಕೆ ಶುರುವಾಗಿದೆ. ಇನ್ನು ಕೆಲವರು ಅಯ್ಯೋ ಇದು ಇನ್ನೂ ಯೋಜನಾ ಹಂತದಲ್ಲೇ ಇದೆ, ಖರೀದಿ ಮಾಡ್ತಾರೋ ಇಲ್ವೋ ಯಾರಿಗೆ ಗೊತ್ತು ಅನ್ನೋರಿದ್ದರೆ, ಜನರಲ್ ಸೆಕ್ರೆಟರಿ ರಾಜೇಶ್ ಕುಮಾರ್ ಸಿಂಗ್ ಅವರು ಕೆಲವು ಮಹತ್ವದ ವಿಚಾರಗಳನ್ನು ಹೇಳಿದ್ದಾರೆ. ನಾವು 5th generation ಯುದ್ಧ ವಿಮಾನಗಳ ಖರೀದಿಯ ವಿಷಯವನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ಅದಕ್ಕಾಗಿ ಈಗಾಗಲೇ ಯೋಜನೆಗಳನ್ನು ಕೂಡ ರೂಪಿಸಲಾಗಿದೆ. ಸರ್ಕಾರ ಯಾವ ಯುದ್ಧ ವಿಮಾನವನ್ನು ಖರೀದಿಸಬೇಕು ಅನ್ನೋ ತೀರ್ಮಾನಕ್ಕೆ ಕೂಡ ಬಂದಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈಗ ಬಾಕಿ ಉಳಿದಿರೋದು ಏನು ಅಂದರೆ ಈ ವಿಮಾನ ಖರೀದಿಸುವ ಆ ದೇಶದೊಂದಿಗೆ ಮಾತುಕತೆಗಳು ಮಾತ್ರ.
ಯಾವ ಬೆಲೆಗೆ ಖರೀದಿಸ್ತೀವಿ, ಎಷ್ಟು ಸಂಖ್ಯೆಯಲ್ಲಿ ಖರೀದಿ ಮಾಡ್ತೀವಿ, ವಿಮಾನದ ಜೊತೆಗೆ ಯಾವುದೆಲ್ಲ ಟೆಕ್ನಾಲಜಿ ಟ್ರಾನ್ಸ್ಫರ್ ನಮಗೆ ಆಗುತ್ತೆ, ಯುದ್ಧ ವಿಮಾನಗಳ ಮೇಲಿನ ಸಂಪೂರ್ಣ ನಿಯಂತ್ರಣ ನಮ್ಮ ಬಳಿಯೇ ಇರುತ್ತದೋ ಇಲ್ವೋ ಇತ್ಯಾದಿ ಮಾತುಕತೆಗಳು ಮಾತ್ರ ಉಳಿದಿವೆ. ಅದಲ್ಲದೆ ದೇಶದ ರಕ್ಷಣಾ ಕಾರ್ಯದರ್ಶಿ ಹುದ್ದೆಯಲ್ಲಿರುವಂತಹ ಒಬ್ಬ ವ್ಯಕ್ತಿ ಪಬ್ಲಿಕಲಿ ಇಂತಹ ಹೇಳಿಕೆಯನ್ನು ನೀಡಿದ್ದಾರೆ ಅಂದರೆ ಭಾರತ 5th generation fighter ಜೆಟ್ಗಳ ಖರೀದಿ ಪ್ರಕ್ರಿಯೆಗಳನ್ನು ಇನ್ನು ಕೆಲವೇ ದಿನಗಳಲ್ಲಿ ಮಾಡಿ ಮುಗಿಸುತ್ತೆ ಅನ್ನೋದು ಮಾತ್ರ ಸ್ಪಷ್ಟ ಆಗ್ತಾಯಿದೆ. ಸ್ನೇಹಿತರೆ, ಭಾರತ ಇನ್ನು ಮುಂದೆ ಕೂಡ ಇಂಥ ಬಲು ದೊಡ್ಡ ಹೆಜ್ಜೆಗಳನ್ನು ಇಡೋದಿದೆ. ಈ ಎಲ್ಲ ವಿಷಯಗಳ ಮಾಹಿತಿಗಳು ನಿಮಗೆ ನಮ್ಮ ಈ ಚಾನೆಲಲ್ಲಿ ಸಿಗುತ್ತವೆ. ಅದಕ್ಕಾಗಿ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಕೊನೆಯದಾಗಿ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತ ರಷ್ಯಾದ Sukhoi 57 ಖರೀದಿ ಮಾಡುತ್ತೋ ಅಥವಾ ಅಮೆರಿಕದ F-35 ಜೊತೆಗೆ ಡೀಲ್ ಮಾಡುತ್ತೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.